ಸ್ವಾಮಿ ನಮಸ್ತೆ. ತಮ್ಮ ಹೆಸರು ಸ್ವಾಮಿ?
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯತ್ವಂ ದೇವಿ ಚಾಮುಂಡಿ ಜಯ ಭೂತಾಪಹಾರಿಣಿ ಜಯ ಸರ್ವಗತೆ ದೇವಿ ಕಾಳರಾತ್ರಿ ನಮೋಸ್ತುತೆ. ನನ್ನ ಹೆಸರು ಜಾವಗಲ್ ಕೃಷ್ಣಮೂರ್ತಿ ಭಟ್ ಅಂತೇಳಿ. ನಾನು ಈ ಚಾಮುಂಡೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕ. ಈ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು ಜೋಗ ಫಾಲ್ಸು, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಜೋಗದ ಏನು ನೀರು ಬೀಳುತ್ತೆ ಫಾಲ್ಸು, ಅಲ್ಲಿಂದ ಸುಮಾರು 2 ಕಿಲೋಮೀಟ್ರು ಊರಿನ ಮಧ್ಯಭಾಗದಲ್ಲಿ ಒಂದು ಬೆಟ್ಟದ ಮೇಲಿದೆ. ಈ ಬಹಳ ವಿಶೇಷವಾದಂತಹ ಒಂದು ದೇವಸ್ಥಾನ ಇದು. ಇದು ದ್ವಿಮುಖಿ ಇರುವಂಥದ್ದು. ಯಾವುದೇ ಒಂದು ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಕೇವಲ ಒಂದು ದೇವರಿರುತ್ತೆ, ಆದರೆ ಈ ಗರ್ಭಗುಡಿಯಲ್ಲಿ 2 ದೇವರನ್ನು ನಾವು ನೋಡ್ಬೋದು. ಅದು ಬಹಳ ಸುಂದರವಾದಂತಹ ಒಂದು ದೇವಾಲಯ. ಈ ದೇವಸ್ಥಾನದಕ್ಕೆ ಒಂದು ತನ್ನದೇ ಆದಂತಹ ವಿಶೇಷತೆ ಇದೆ. ಅದರಲ್ಲೂ ಜೋಗಕ್ಕೆ ಬಹಳ ವಿಶೇಷತೆ ಇದೆ. ಯಾಕೆಂದರೆ ಇಡೀ ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡವಾದಂತಹ ಜೋಗ ಜಲಪಾತವನ್ನು ಎಲ್ಲರೂ ವೀಕ್ಷಣೆ ಮಾಡ್ತಾರೆ. ಆ ಜೊತೆಯೊಳಗೆ ಆ ನೀರಿನಲ್ಲಿ ಒಂದು ವಿಶೇಷವಾದಂತಹ ಶಕ್ತಿ ಇದೆ. ಆ ಶಕ್ತಿಗೆ ಇದಕ್ಕೆ ಕಾರಣ ಏನಪ್ಪ ಅಂದರೆ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ವನವಾಸವನ್ನು ಮಾಡ್ತಾ ಇರ್ತಾನೆ. ಆ ವನವಾಸವನ್ನು ಮಾಡುವಂತಹ ಸಂದರ್ಭದಲ್ಲಿ ಇದಕ್ಕೆಲ್ಲ ದಂಡಕಾರಣ್ಯ ಅಂತ ಹೇಳಿ ಕರೀತಾರೆ ಈ ಜಾಗಕ್ಕೆಲ್ಲ. ಆ ದಂಡಕಾರಣ್ಯ ಪ್ರದೇಶದಲ್ಲಿ ಅವರು ಅಲ್ಲಿ ವನವಾಸವನ್ನು ಮಾಡ್ತಿರುವಂತಹ ಸಂದರ್ಭದಲ್ಲಿ ಸೀತಾಮಾತೆಗೆ ಬಾಯಾರಿಕೆ ಆಗ್ತದೆ. ಹಾಗಾಗಿ ಆ ಬಾಯಾರಿಕೆ ಆದಾಗ ತನ್ನ ಬಾಣದಿಂದ ಆ ಒಂದು ನೆಲವನ್ನು, ಭೂಮಿಯ ಭೂದೇವಿಯನ್ನು ಪ್ರಾರ್ಥನೆಯನ್ನು ಮಾಡಿ ನೆಲಕ್ಕೆ ಬಿಡ್ತಾನೆ. ಆಗ ಜಲ ಚಿಮ್ಮುತ್ತದೆ. ಆ ಶ್ರೀರಾಮಚಂದ್ರನ ಬಾಣದಿಂದ ಜಲ ಉಕ್ಕಿ ಹರಿತದೆ. ಅದು ತೀರ್ಥಹಳ್ಳಿ ತಾಲೂಕಿನಲ್ಲಿ ಅಂಬುತೀರ್ಥ ಅಂತ ಹೇಳಿದೆ. ಆ ಅಂಬು ಅಂದರೆ ಆ ಬಾಣ ಅಂತ, ಅದರಿಂದ ಹುಟ್ಟಿದ್ರಿಂದ ಅದಕ್ಕೆ ಅಂಬುತೀರ್ಥ ಅಂತ ಹೇಳಿ ಕರೀತಾರೆ. ಅಲ್ಲಿಂದ ಅದು ಪಶ್ಚಿಮುಖವಾಗಿ ಹರಿದು ಬಂದು ಇಲ್ಲಿ ಜೋಗ ಜಲಪಾತವಾಗಿ 4 ಕವಲುಗಳಾಗಿ ಬೀಳ್ತದೆ. ಏನು ರಾಜ, ರೋಲರ್, ರಾಕೆಟ್, ಲೇಡಿ ಅಂತ ಹೇಳಿ ಏನು ಕರೀತಾರೆ ಅದನ್ನು ಕರೀತಾರೆ. ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆದಾಗ ಇಲ್ಲಿ ಬಂದಾಗ ಅವರು ನೋಡಿ ಇದಕ್ಕೆ ಅದ್ಭುತವಾದಂತಹ ಒಂದು ಹೆಸರನ್ನು, ಇದಕ್ಕೆ ರಾಮ, ಸೀತೆ, ಲಕ್ಷ್ಮಣ, ಭರತ ಅಂಥೇಳಿ ಹೆಸರಿಟ್ಟಿದ್ರೆ ಬಹಳ ಚೆನ್ನಾಗಿತ್ತು ಅಂಥೇಳಿ ತಮ್ಮ ಮನದ ಇಂಗಿತವನ್ನು ಸಹ ವ್ಯಕ್ತ ಮಾಡ್ತಾರೆ. ಹಾಗೆ ಆ ಜೋಗ ಜಲಪಾತ ಗೊತ್ತಾಗಿದ್ದು 1800ರಲ್ಲಿ. ಅಲ್ಲಿವರೆಗೂ ಅದು ಆ ಒಂದು ಕಾಡಿನಲ್ಲಿ ಬೀಳ್ತಾ ಇರುತ್ತೆ. ಅದನ್ನು ಕೆಲವು ದನ ಕಾಯ ಹುಡುಗರು ನೋಡಿರ್ತಾರೆ. ಅವರು ಅದನ್ನು ಬ್ರಿಟಿಷರಿಗೆ ಹೇಳ್ತಾರೆ. ಆ ಬ್ರಿಟಿಷರು ಅದನ್ನು ನೋಡಿ ಬಹಳ ಸುಂದರವಾಗಿದೆ ಅಂಥೇಳಿ ಅದನ್ನು ಎಲ್ಲ ಕಡೆ ಪ್ರಚಾರವನ್ನು ಮಾಡಿರ್ತಾರೆ. ಈ ಒಂದು ಪ್ರಚಾರ ಮಾಡಿದಂತಹ ಸುದ್ದಿ ನಮ್ಮ ಮೈಸೂರು ದಿವಾನರಾದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರ ಕಿವಿಗೂ ಬಿದ್ದಿರುತ್ತದೆ. ಹಾಗಾಗಿ ಅವರು ಆ ಜೋಗ ಜಲಪಾತವನ್ನು ನೋಡಲಿಕ್ಕೆ 1916ರಲ್ಲಿ ಇಲ್ಲಿಗೆ ಭೇಟಿಯನ್ನು ಕೊಡ್ತಾರೆ. ಆ ಬಂದಾಗ ನೋಡ್ತಾರೆ, ಹಾಗೆ ಇಡೀ ಶರಾವತಿ ನದಿ ನೀರೇ ಜೋಗದಲ್ಲಿ ಬಹಳ ಜೋರಾಗಿ 365 ದಿವಸಗಳು ಧುಮುಕ್ತಾ ಇರುತ್ತೆ. ಅದನ್ನು ನೋಡಿ ಅವರು, ಅಯ್ಯೋ what A waste, ಎಷ್ಟು ಶಕ್ತಿ ಇದೆ ಇದರಲ್ಲಿ, ಇದೆಲ್ಲ ವೇಸ್ಟಾಗಿ ಹೋಗ್ತಾ ಇದೆಯಲ್ಲ ಅಂತ ಹೇಳಿ ಅವರ ಯೋಚನೆಯನ್ನು ಮಾಡಿ ಅದನ್ನು ನಾಲ್ಮಡಿ ಕೃಷ್ಣರಾಜ ಒಡೆಯರಿಗೆ ಹೇಳ್ತಾರೆ. ನಾಲ್ಮಡಿ ಕೃಷ್ಣರಾಜ ಒಡೆಯರು ಬಹಳ ದೊಡ್ಡದಾದಂಥ ಪ್ರಮಾಣದಲ್ಲಿ ವಿದ್ಯುತ್ ಶಕ್ತಿಯನ್ನು ಉತ್ಪತ್ತಿ ಮಾಡಬಹುದು ಅಂತ ಆದರೆ ಅದನ್ನೆಲ್ಲ ರೀತಿಯಲ್ಲಿ ಒಂದು ಸರ್ವೆ ಮಾಡಿ ಒಂದು ರಿಪೋರ್ಟ್ಗಳನ್ನು ಕೊಡಿ ಅಂತ ಹೇಳಿ ಮಹಾರಾಜರು ವಿಶ್ವೇಶ್ವರಯ್ಯನವರಿಗೆ ಹೇಳ್ತಾರೆ. ಹಾಗಾಗಿ ಮೈಸೂರು ಅರಮನೆಯಿಂದಲೇ ಒಂದು ಟೀಮನ್ನು ರೆಡಿ ಮಾಡ್ತಾರೆ. ಆ ಟೀಮು 1918ರಿಂದ 1922ರವರೆಗೆ ಸರ್ವೆ ನಡೆಯುತ್ತೆ. ಸುಮಾರು 4 ವರ್ಷಗಳ ಕಾಲ ಸರ್ವೆಗೆ ಬೇಕಾಗ್ತದೆ. ಬಹಳ ದೊಡ್ಡ ಪ್ರಾಜೆಕ್ಟ್ ಇದು. ಇವತ್ತು ಏನು ನಾವು ಸಿಗಂದೂರಿಗೆ ಹೋದಾಗ ಅಲ್ಲಿ ನಿಂತಿರುವಂತಹ ನೀರಿನಲ್ಲಿ ಆ ಒಂದು ಡ್ಯಾಮ್ ಮುಳುಗಿದೆ. ಆ ಡ್ಯಾಮನ್ನು ವಿಶ್ವೇಶ್ವರನವರು ಕಟ್ಟಿದ್ರು. ಅಲ್ಲಿಂದ ಆ ನೀರು ಇಲ್ಲಿಗೆ ಬಂದು ಇಲ್ಲಿ ವಿದ್ಯುತ್ ಉತ್ಪತ್ತಿಯನ್ನು ಮಾಡ್ತಾ ಇದೆ. ಸುಮಾರು 45 ಕಿಲೋಮೀಟರ್ ವ್ಯಾಪ್ತಿ ಬರ್ತದೆ. ಹಾಗಾಗಿ ಅದನ್ನೆಲ್ಲ ಮಾಡಿ ರಿಪೋರ್ಟ್ಗಳನ್ನು ಕೊಟ್ಟಾಗ ಮಹಾರಾಜರು ಒಂದು ಸಲ ಹೌಹಾರು ಬಿಡ್ತಾರೆ. ಏನಪ್ಪ ಎಷ್ಟು ದೊಡ್ಡ ಪ್ರಾಜೆಕ್ಟು, ಇಷ್ಟು ದೊಡ್ಡ ಪ್ರಾಜೆಕ್ಟಿಗೆ ಅಷ್ಟೊಂದು ಹಣವನ್ನು ಎಲ್ಲಿಂದ ತರೋದು ಮತ್ತು ಅಷ್ಟೊಂದು ಉತ್ಪತ್ತಿ ಮಾಡಿ ಆ ವಿದ್ಯುತ್ ಶಕ್ತಿಯನ್ನು ಏನು ಮಾಡಬೇಕು ಅನ್ನೋದೇ ಅವರಿಗೆ ಗೊತ್ತಾಗಲ್ಲ ಕೊನೆಗೆ. ಹಾಗಾಗಿ ಮಹಾರಾಜರು ಹೇಳ್ತಾರೆ, ಇದನ್ನು ಅವಶ್ಯಕತೆ ಇದ್ದಾಗ ಇದ್ರ ಬಗ್ಗೆ ಯೋಚನೆ ಮಾಡೋಣ ಅಂಥೇಳಿ ಆ ಪ್ರಾಜೆಕ್ಟ್ ರಿಪೋರ್ಟನ್ನು ಹಾಗೆ ಪೆಂಡಿಂಗ್ ಇಡ್ತಾರೆ. 1927ಕ್ಕೆ ಭದ್ರಾವತಿ VISL factory, Vishweshwara iron and steel ಅಂತೇನಿದೆ, ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಸ್ವತಃ ನಾಲ್ಮಡಿ ಕೃಷ್ಣರಾಜ ಒಡೆಯರು ಬರ್ತಾರೆ ಭದ್ರಾವತಿಗೆ. ಬಂದಾಗ ನಮ್ಮ ಮೈಸೂರು ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಎಲೆಕ್ಟ್ರಿಸಿಟಿ ಬೇಡಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಅಲ್ಲಿವರೆಗೂ ಸಹ ಆ ಶಿಂಷಾದಲ್ಲಿ ಏನು ಮಾಡ್ತಾ ಇರ್ತಾರೆ, ಅಲ್ಲಿ ವಿದ್ಯುತ್ ಉತ್ಪತ್ತಿ ಮಾಡ್ತಾ ಇರ್ತಾರೆ, ಅದೇ ಸಾಕಾಗ್ತಾ ಇರುತ್ತೆ. ಹಾಗಾಗಿ ಮಹಾರಾಜರು ಹೇಳಿದ್ರಂತೆ, ಈಗ ಎಲೆಕ್ಟ್ರಿಸಿಟಿ ಬೇಡಿಕೆ ಜಾಸ್ತಿ ಆಗ್ತದೆ, ಎಲ್ಲ ಫ್ಯಾಕ್ಟ್ರಿಗಳೆಲ್ಲ ಓಪನ್ ಆಗ್ತಾ ಇದ್ದಾವೆ, ಹಾಗಾಗಿ ನಾವು ಜೋಗದ ಪ್ರಾಜೆಕ್ಟನ್ನು ಶುರು ಮಾಡಲಿಕ್ಕೆ ಇದು ಸಕಾಲ ಅಂಥೇಳಿ ಮಹಾರಾಜರು ಇಂಜಿನಿಯರ್ಸ್ ಜೊತೆ ಚರ್ಚೆಯನ್ನು ಮಾಡ್ತಾರೆ. ಆಗ ಹೇಳ್ತಾರೆ, ಹಾಗೆ ಮಹಾರಾಜರು ಭಾಳ ಹತ್ತಿರ ಬಂದು ಏನಲ್ಲ ಜೋಗಕ್ಕೆ ಇನ್ನೇ 120 ಕಿಲೋಮೀಟ್ರ್ ಭದ್ರಾವತಿಯಿಂದ ಜೋಗ, ಹಾಗಾಗಿ ಆ ಪ್ರಾಜೆಕ್ಟನ್ನು ನಾನೊಂದು ಸಲ ನೋಡಬೇಕು ಅಂಥೇಳಿ ತಮ್ಮ ಮನದ ಇಂಗಿತವನ್ನು ಎಲ್ಲ ಇಂಜಿನಿಯರ್ಸ್ ಹತ್ರ ಹೇಳ್ತಾರೆ. ಆಗ ಇಂಜಿನಿಯರ್ಸು ಮತ್ತು ಮಹಾರಾಜರು ಇಲ್ಲಿಗೆ ಬರ್ತಾರೆ. ಇವತ್ತು ಏನು ರಾಜಾಕಲ್ಲು ಅಂತಿದೆ ಅಲ್ಲಿಗೆ ಮಹಾರಾಜರನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅಲ್ಲಿ ಇಂಜಿನಿಯರ್ಸು ಎಲ್ಲ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಏನು ಕೆಳಗೆ ನೀರು ಹರಿತಾ ಇದೆ ಅಲ್ಲಿ ನಿಂತ್ಕೊಂಡು ನೋಡಿದರೆ ಆ ಫಾಲ್ಸ್ ನೀರು ಬಿದ್ದಿದ್ದು ಹರಿಯೋದು ಜೊತೆ ಮತ್ತು ಈಗ ಪವರ್ ಸ್ಟೇಷನ್ ನೀರು ಉತ್ಪತ್ತಿ ಮಾಡಿದ್ದು ಹೊರಗೆ ಹೋಗೋದು ಎಲ್ಲ ಕಾಣುತ್ತೆ. ಆ ಜಾಗವನ್ನು ತೋರಿಸಿ ಮಹಾರಾಜರಿಗೆ ಹೇಳ್ತಾರೆ, ನೋಡಿ ಏನು ಕೆಳಗಡೆ ನೀರು ಹರಿತಾ ಇದೆ, ನಾವು ಅಲ್ಲಿ ಜನರೇಟಿಂಗ್ ಸ್ಟೇಷನನ್ನು ಕಟ್ಟಬೇಕು, ಅಲ್ಲಿ ವಿದ್ಯುತ್ ಉತ್ಪಾದನಾ ಒಂದು ಘಟಕವನ್ನು ಸ್ಥಾಪನೆಯನ್ನು ಮಾಡಬೇಕು, ಅದಕ್ಕೆ ಜೊತೆಯೊಳಗೆ ಅಲ್ಲಿ ಟರ್ಬೈನ್ಗಳನ್ನೆಲ್ಲ ಇನ್ಸ್ಟಾಲ್ ಮಾಡಬೇಕು, ಅದಕ್ಕೆ ರಸ್ತೆ ಇಲ್ಲ. ಹೀಗೆ ರೈಲ್ವೆ ಹಳಿಗಳನ್ನು ಹಾಕಿ ಟ್ರಾಲಿಗಳ ಮೂಲಕ ಕೆಳಗೆ ಇಳಿಬೇಕು. ಸುಮಾರು 974 ಅಡಿ ಆಳ ಆಗುತ್ತೆ ಕೆಳಭಾಗಕ್ಕೆ ಹೋಗಿ ತಲುಪಲಿಕ್ಕೆ. ಬೇರೆ ರಸ್ತೆಯ ಮಾರ್ಗ ಇಲ್ಲ, ಇದರಲ್ಲೇ ಹೋಗಬೇಕಾಗತ್ತೆ. ಮಹಾರಾಜರು ಬಗ್ಗಿ ನೋಡ್ತಾರೆ, ಬಹಳ ಇಳಿಜಾರಾದಂಥ ಪ್ರದೇಶ, ಒಳ್ಳೆ ಗೋಡೆ ಇದ್ದಂಗೆ ಇರುತ್ತೆ. ಸುಮಾರು 1000 ಅಡಿ ಆಳದಲ್ಲಿ ಪ್ರತಿನಿತ್ಯ ಮನುಷ್ಯರು ಮಿಷನರಿ ಎಲ್ಲ ಹೋಗೋದು ಅಂದರೆ ಬಹಳ ಕಷ್ಟದ ಕೆಲಸ. ಜೊತೆಯೊಳಗೆ ಇದು ಮೈಸೂರು ರಾಜ್ಯದ ಗಡಿ, ಇದು ಮತ್ತು ಗುಡ್ಡದ ತುಟ್ಟ ತುದಿ, ಏನಾದ್ರು ಕಲ್ಬ ಕೆಳಗಿದ್ದವರೆಲ್ಲ ಜೀವಂತ ಸಮಾಧಿ ಆಗ್ತಾರೆ. ಹಾಗಿದ್ದಂತಹ ಒಂದು ಹಣದ ಅವ್ಯವಸ್ಥೆಯು ಆಗೋಗ್ತದೆ, ಬಹಳ ಕಷ್ಟಕರವಾಗ್ತದೆ ಅಂಥೇಳಿ ಮಹಾರಾಜರು ಯೋಚನೆಯನ್ನು ಮಾಡಿ ಈ ಪ್ರಾಜೆಕ್ಟನ್ನು ಮಾಡಲಿಕ್ಕೆ ನನಗೆ ಯಾವುದೇ ಥರದ ಧೈರ್ಯ ಸಾಕಾಗ್ತಾ ಇಲ್ಲ, ಬಹಳ ಅಪಾಯಕಾರಿಯಾದಂಥ ಪ್ರಾಜೆಕ್ಟು, ಇದನ್ನು ಮಾಡಲೇ ಇರದೇ ಒಳ್ಳೆಯದು, ಬೇರೆ ಕಡೆ ಎಲ್ಲರೂ ನೋಡುವ ಅಂಥೇಳಿ ಹೇಳ್ತಾರೆ. ಆದರೆ ಇಂಜಿನಿಯರ್ಸು ಸಾಕಷ್ಟು ಧೈರ್ಯವನ್ನು ಕೊಡ್ತಾರೆ, ಜೊತೆಯೊಳಗೆ ಚರ್ಚೆಯನ್ನು ಮಾಡ್ತಾರೆ ಮಹಾರಾಜರ ಜೊತೆಗೆ. ಏನೇ ಮಾಡಿದರೂ ಮಹಾರಾಜರು ಯಾವುದಕ್ಕೂ ಒಪ್ಪೋದಿಲ್ಲ. ಸಾಯಂಕಾಲ ಆಗೋಗುತ್ತೆ. ಕೊನೆಗೆ ಮಹಾರಾಜರು ಹೇಳ್ತಾರೆ, ಇದ್ರ ಬಗ್ಗೆ ನಾಳೆ ಬೆಳಗ್ಗೆ ಒಂದು ಸಭೆ ಸೇರಿ ಕೊನೆಗೆ ಒಂದು ಫೈನಲ್ ಆಗಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋಣ ಅಂಥೇಳಿ ವಾಪಸ್ಸು ಮಹಾರಾಜರು ಐಬಿಗೆ ಹೋಗ್ತಾರೆ. ಐಬಿಗೆ ಹೋದರೂ ಸಹ ಅವರಿಗೆ ತಲೆ ಒಳಗೆ ಇದರದ್ದೇ ಒಂದು ಚಿಂತೆ ಕಾಡ್ತಾ ಇರುತ್ತೆ, ಏನು ತೀರ್ಮಾನವನ್ನು ತೆಗೆದುಕೊಳ್ಳೋದು ಅಂಥೇಳಿ ಯೋಚನೆಯನ್ನು ಮಾಡ್ತಾರೆ. ಕೊನೆಗೆ ಒಂದು ಯೋಚನೆ ಬರುತ್ತಂತೆ, ಇಡೀ ಮೈಸೂರು ರಾಜ್ಯವನ್ನು ಕಾಪಾಡ್ತಾ ಇರೋದು ನಮ್ಮ ನಾಡದೇವತೆ ಚಾಮುಂಡೇಶ್ವರಿ, ನಮ್ಮ ಯದುಕುಲದ ವಂಶವನ್ನು ಕಾಪಾಡ್ತಾ ಇದ್ದಾಳೆ, ನಮ್ಮ ವಂಶದ ಎಲ್ಲ ಸಮಸ್ಯೆಗಳನ್ನು ಕಾಪಾಡ್ತಾ ಇರುವಂಥದ್ದು ಆ ಚಾಮುಂಡೇಶ್ವರಿ. ಆದ್ದರಿಂದ ಅವಳಿಗೆ ಮೊರೆ ಹೋಗೋದು ಅಂಥೇಳಿ ತೀರ್ಮಾನ ಮಾಡಿ ದೇವಿಯನ್ನು ಧ್ಯಾನವನ್ನು ಮಾಡ್ತಾರೆ. ದೇವಿ, ನನಗೆ ಈ ಪ್ರಾಜೆಕ್ಟಿನ ಬಗ್ಗೆ ಬಹಳ ಗೊಂದಲ ಇದೆ, ಇದನ್ನು ಮಾಡಬೇಕೋ ಮಾಡೋದು ಬೇಡವೋ, ಏನು ಮಾಡಬೇಕು ಅನ್ನೋ ನನಗೆ ದಿಕ್ಕೇ ತೋಚುತ್ತಾ ಇಲ್ಲ, ನೀನು ಯಾವುದಾದ್ರು ರೀತಿಯಲ್ಲಿ ಒಂದು ಸುಳಿವನ್ನು ಕೊಟ್ಟು ನನ್ನನ್ನು ಈ ಸಮಸ್ಯೆಯಿಂದ ಪಾರು ಮಾಡು ಅಂಥೇಳಿ ದೇವಿಯನ್ನು ಧ್ಯಾನವನ್ನು ಮಾಡ್ತಾರೆ. ಧ್ಯಾನವನ್ನು ಮಾಡಿ ಮಲಗಿಬಿಡ್ತಾರೆ. ಬೆಳಗಿನ ಜಾವ 3:30 ಅಂತೆ. ಇಲ್ಲಿ ಹೇಗಿದೆ ವಿಗ್ರಹ, ಹಾಗೆ ಎರಡು ಮುಖದಲ್ಲಿ ದೇವಿ ದರ್ಶನವನ್ನು ಕೊಡ್ತಾರೆ. ಇಡೀ ರಾಜ್ಯಕ್ಕೆ ಬೆಳಕು ಕೊಡುವಂಥ ಕೆಲಸ ನಿನ್ನಿಂದ ಆಗಬೇಕಾಗಿದೆ, ನನ್ನ ಸಂಪೂರ್ಣವಾದಂಥ ಆಶೀರ್ವಾದ ಇದೆ, ಯಾವುದೇ ಥರದ ತೊಂದರೆ ತಾಪತ್ರಯಗಳು ಸಾವು ನೋವುಗಳು ಬರದೇ ರೀತಿಯಲ್ಲಿ ನಾನು ಕಾಪಾಡ್ತೇನೆ, ನನ್ನನ್ನು ನೀನು ಇದೇ ರೀತಿ ಇಟ್ಟು ಪೂಜೆ ಮಾಡಿ ಶುರು ಮಾಡು, ನಿನ್ನ ಕಾರ್ಯ ಯಶಸ್ವಿಯಾಗತ್ತೆ ಅಂಥೇಳಿ ಕನಸಿನಲ್ಲಿ ಅಂತರ್ಧಾನಳಾಗ್ತಾಳೆ. ಅದನ್ನು ನೋಡಿ ಮಹಾರಾಜರಿಗೆ ಬಹಳ ಸಂತೋಷ ಆಗ್ತದೆ. ಹಾಗಾಗಿ ಈ ಒಂದು ಪ್ರಾಜೆಕ್ಟನ್ನು ಪ್ರಾರಂಭ ಮಾಡೋದು ಅಂಥೇಳಿ ಒಂದು ತೀರ್ಮಾನವನ್ನು ಮಾಡಿ ಬೆಳಿಗ್ಗೆ ಎಲ್ಲ ಕಡೆಗೂ ಹೇಳ್ತಾರೆ. ಅದೇ ಪ್ರಕಾರದಲ್ಲಿ ಅವರಿಗೆ ಏನು ಆ ಕನಸಿನಲ್ಲಿ ದೇವಿ ದರ್ಶನವನ್ನು ಕೊಟ್ಟಿದ್ಲು, ಎರಡು ಮುಖದಲ್ಲಿ ಎಂಟೆಂಟು ಕೈದೇವಿ ಸಿಂಹದ ಮೇಲೆ ಕೂತಿಯಾಳೆ, ಹಾಗೆ ಮಹಿಷಾಸುರನ ಸಂಹಾರವನ್ನು ಮುಂಭಾಗದಲ್ಲಿ ಬಲಕಾಲಲ್ಲಿ, ಹಿಂಭಾಗದಲ್ಲಿ ಎಡಭಾಗದಲ್ಲಿ ಮಾಡ್ತಾ ಇದ್ದಾಳೆ. ಮುಂಭಾಗದಲ್ಲಿ ಅವನ ಎದೆಯ ಮೇಲೆ, ಮಹಿಷಾಸುರನ ಎದೆಯ ಮೇಲೆ ಕಾಲಿಟ್ಟಾಳೆ, ಹಿಂಭಾಗದಲ್ಲಿ ಅವನ ತಲೆಯ ಮೇಲೆ ಕಾಲಿಟ್ಟಾಳೆ. ಹೀಗೆ ಅವರಿಗೆ ಬಿದ್ದಂತಹ ಆ ಒಂದು ಅವರಿಗೆ ಕಂಡಂತಹ ಆ ದೇವಿಯ ಚಿತ್ರಣವನ್ನು ಮೈಸೂರು ಆಸ್ಥಾನ ಶಿಲ್ಪಿಗಳು ಸಿದ್ಧಲಿಂಗ ಸ್ವಾಮಿ ಅಂತೇಳಿ ಮಹಾಶಿಲ್ಪಿಗಳವರು ನಾಗಲಿಂಗ ಸ್ವಾಮಿಗಳ ಶಿಷ್ಯರಾದಂತಹ ಆ ಸಿದ್ಧಲಿಂಗ ಸ್ವಾಮಿಗಳಿಗೆ ಎಲ್ಲ ವಿಚಾರಗಳನ್ನು ಮಹಾರಾಜರು ಹೇಳ್ತಾರೆ, ವರ್ಣನೆಯನ್ನು ಮಾಡ್ತಾರೆ. ಆ ಪ್ರಕಾರದಲ್ಲಿ ಆ ಸಿದ್ಧಲಿಂಗ ಸ್ವಾಮಿಗಳು ಆ ಶಿಲ್ಪವನ್ನು ಕೆತ್ತುಕೊಡ್ಲಿಕ್ಕೆ ಒಪ್ಕೊಳ್ತಾರೆ. ಆ ಪ್ರಕಾರದಲ್ಲಿ ಅವರು ಆ ಶಿಲ್ಪವನ್ನು ಕೆತ್ತುಕೊಡ್ತಾರೆ. 1939 ಫೆಬ್ರವರಿ 5ನೇ ತಾರೀಕು ಈ ಪವರ್ ಪ್ಲಾಂಟನ್ನು ಪ್ರಾರಂಭ ಮಾಡಲಿಕ್ಕೆ ಒಂದು ಮುಹೂರ್ತ ಫಿಕ್ಸ್ ಆಗುತ್ತೆ. ಈ ರಾಜ ಕಲ್ಲು ಅಂತ ಏನು ಹೇಳ್ತಾ ಇದ್ದೀರಿ, ಆ ರಾಜ ಕಲ್ಲು ಆ ಒಂದು ಫೌಂಡೇಶನ್ ಕಲ್ಲು ಈ ಪವರ್ ಸ್ಟೇಷನ್ ಅದರ ಮೇಲೆ ಎಲ್ಲ ಕೆತ್ತಿಯಾರೆ. ಹಾಗೆ ಆಗಿನ 9 ಜಿಲ್ಲೆಗಳು ಯಾವ್ಯಾವ ದಿಕ್ಕಿನಲ್ಲಿದೆ ಅನ್ನೋದು ಸಹ ಅದರ ಮೇಲೆ ಕೆತ್ತಿದ್ದಾರೆ. ಅದರ ಪಕ್ಕದಲ್ಲಿ ಒಂದು ಸಣ್ಣದಾದ ಗರ್ಭಗುಡಿಯನ್ನು ನಿರ್ಮಾಣ ಮಾಡಿ ಮಹಾರಾಜರು ಈ ದೇವಿಯನ್ನು ಇಟ್ಟು ಪೂಜೆ ಮಾಡಿ ಶುರು ಮಾಡಿಬಿಡ್ತಾರೆ. ಆ ಕೇವಲ 8 ವರ್ಷಗಳಲ್ಲಿ ಇಡೀ ಪ್ರಾಜೆಕ್ಟ್ ಒಂದು ಸಣ್ಣ ನೋವು ಇಲ್ಲದೆ ಕಂಪ್ಲೀಟ್ ಆಗಿಬಿಡುತ್ತೆ ಆ ದೇವಿಯ ಒಂದು ವಿಶೇಷವಾದಂತಹ ಒಂದು ಆಶೀರ್ವಾದದಿಂದ. 1939ಕ್ಕೆ ಶುರುವಾಗ್ತದೆ. ಸೆಕೆಂಡ್ ವರ್ಲ್ಡ್ ವಾರ್ ನಡೀತಾ ಇರ್ತದೆ. ನಮ್ಮ ದೇಶದಲ್ಲಿ ಎಲೆಕ್ಟ್ರಿಸಿಟಿಗೆ ಬೇಕಾದಂತಹ ಯಾವುದೇ ಮಿಷನರಿಗಳು ಆಗ ಮ್ಯಾನುಫ್ಯಾಕ್ಚರಿಂಗ್ ಇರಲ್ಲ, ಇಂಗ್ಲೆಂಡಿಂದ ತರಿಸಬೇಕು. ಹಾಗಾಗಿ ಮಹಾರಾಜರು ಆರ್ಥಿಕವಾದಂಥ ಅಷ್ಟೊಂದು ಹಣವನ್ನು ಹೊಂದಿಸೋದು ಬಹಳ ಕಷ್ಟಕರವಾಗಿರ್ತದೆ. ಮಹಾರಾಜರು ಅರಮನೆ ಚಿನ್ನ ಎಲ್ಲ ತಗೊಂಡೋಗಿ ಅಲ್ಲಿ ಅಡ ಇಟ್ಟು ಅವರನ್ನೆಲ್ಲ ಆ ಇಂಗ್ಲೆಂಡ್ ಅವರ ಹತ್ರ ಆ ಮಿಷನರಿಗಳನ್ನೆಲ್ಲ ತಯಾರು ಮಾಡಿ ಇಲ್ಲಿಗೆ ತಂದು ಶುರು ಮಾಡ್ತಾರೆ. 39ಕ್ಕೆ ಪವರ್ ಪ್ಲ್ಯಾಂಟು ಶುರುವಾಗ್ತದೆ ಆ ಕಾರ್ಯಗಳು. ಹಾಗಾಗಿ ಮಹಾರಾಜರು 39ಕ್ಕೆ ಶುರುವಾಗುತ್ತೆ. ದುರ್ದೈವ 1940ಕ್ಕೆ ನಾಲ್ಮಡಿ ಕೃಷ್ಣರಾಜ ಒಡೆಯರು ದೈವಾಧೀನರಾಗ್ತಾರೆ. ಅನಂತರ ಜಯಚಾಮರಾಜೇಂದ್ರ ಒಡೆಯರು ಅವರು ಸಹ ಎಲ್ಲ ಥರದ ಸಹಕಾರಗಳನ್ನು ಕೊಡ್ತಾರೆ. ದೇವಿ ಅನುಗ್ರಹವು ಬಹಳವಾಗಿದ್ದರಿಂದ 1947 ಡಿಸೆಂಬರಿಗೆ ಇಲ್ಲಿನ ಮೊದಲನೇ ವಿದ್ಯುತ್ ಘಟಕ ಉತ್ಪತ್ತಿಯಾಗಿ ಬೆಂಗಳೂರಿನ ಒಂದು ರಾಜಾಜಿನಗರದ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಸಪ್ಲೈಯನ್ನು ಕೊಟ್ಟು ಯಶಸ್ವಿ ಆಗ್ತದೆ. ಹಾಗಾಗಿ ಅದರ ಉದ್ಘಾಟನೆಯನ್ನು ಅಫಿಷಿಯಲ್ ಆಗಿ ಮಾಡಬೇಕು ಅಂತ ಹೇಳಿ ಜಯಚಾಮರಾಜೇಂದ್ರ ಒಡೆಯರು ಜನವರಿ 30ನೇ ತಾರೀಕು 1948 ಜನವರಿ 30ನೇ ತಾರೀಕು ಕಾರಲ್ಲಿ ಬರ್ತಾ ಇರ್ತಾರೆ. ತರೀಕೆರೆ ಹತ್ರ ಬರ್ತಾ ಇರ್ತಾರೆ. ಅಷ್ಟು ಹೊತ್ತಿಗೆ ಮಹಾತ್ಮ ಗಾಂಧಿಯವರ ಹತ್ಯೆಯಾದಂತಹ ಸುದ್ದಿ ಇಡೀ ದೇಶಕ್ಕೆ ಪ್ರಸಾರವಾಗ್ತದೆ. ಶೋಕಾಚರಣೆ ಉಂಟಾದ್ದರಿಂದ ಮಹಾರಾಜರು ಹಾಗೆ ವಾಪಸ್ ಹೋಗ್ತಾರೆ. ಆದರೆ ಒಂದು ಸೂಚನೆಯನ್ನು ಇಲ್ಲಿನ ಅಧಿಕಾರಿಗಳು ಕೊಡ್ತಾರೆ, ಇಡೀ ದೇಶಕ್ಕೆ ಸ್ವಾತಂತ್ರ್ಯ ತಂದಿದ್ದಾರೆ ಮಹಾತ್ಮ ಗಾಂಧಿಯವರು, ಹಾಗಾಗಿ ಈ ಪವರ್ ಪ್ಲಾಂಟಿಗೆ ಮಹಾತ್ಮ ಗಾಂಧಿಯವರ ಹೆಸರನ್ನು ನೀಡಿ ಅಂತ. ಹಾಗಾಗಿ ಈ ಪವರ್ ಸ್ಟೇಷನ್ಗೆ Mahatma Gandhi hydro electric power station ಅಂತ ಹೇಳಿ ಅನಂತರ ಸಹ ಫೆಬ್ರವರಿ 7ನೇ ತಾರೀಕು ಅಧಿಕಾರಿಗಳು ಅದನ್ನು ದೇಶಕ್ಕೆ ಸಮರ್ಪಣೆಯನ್ನು ಮಾಡ್ತಾರೆ. ಅನಂತರದಲ್ಲಿ ಇದೆಲ್ಲ ಪ್ರಾಜೆಕ್ಟ್ ಏರಿಯಾ ಆಗಿಬಿಡ್ತದೆ. ಹಾಗಾಗಿ ಮಹಾರಾಜರ ಸ್ವಾತಂತ್ರ್ಯ ಬಂದಿದ್ದರಿಂದ ಮಹಾರಾಜರ ಆಡಳಿತವೂ ಸಹ ಮುಗಿದಿದ್ದರಿಂದ ಅವರು ಮೈಸೂರಲ್ಲೇ ಉಳಿತಾರೆ. ಈ ವಿಗ್ರಹ ಮಾತ್ರ ಏನು ಮೈಸೂರಿನ ಜೋಗದಲ್ಲಿ ಅಲ್ಲಿ ರಾಜಕಲ್ಲಿನ ಪಕ್ಕದಲ್ಲಿ ಮಹಾರಾಜರು ಇಟ್ಟಿರ್ತಾರೆ. ಆ ಜಾಗದಲ್ಲಿ ಆ ಜಾಗದಲ್ಲಿ ಹಾಗೆ ಉಳಿಯುತ್ತೆ. ಸುಮಾರು 20 ಕೋಣೆ ಒಳಗೆ ಆ ಗರ್ಭಗುಡಿಯಲ್ಲಿ ಹಾಗೆ ದೇವಿ ಇರುತ್ತೆ. ಅದಕ್ಕೆ ಇಲ್ಲಿನ ಸುತ್ತಮುತ್ತಲಿನ ಜನರು ಅದಕ್ಕೆ ಕುರಿ ಕೋಳಿ ಇದನ್ನು ಬಲಿ ಕೊಟ್ಟು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಹೀಗೆ 28 ವರ್ಷಗಳ ಕಾಲ ಅಲ್ಲೇ ದೇವಿ ಉಳಿದಿರ್ತಾರೆ. 1965ಕ್ಕೆ BC Srinivasa Murthy ಅಂತ ಹೇಳಿ ಬಾಂಬೆನಲ್ಲಿ ಇಂಜಿನಿಯರ್ ಆಗಿರ್ತಾರೆ. ಅವರ ಹೆಂಡತಿ ಸಾವಿತ್ರಮ್ಮ ಅಂತ ಹೇಳಿ ಅವರಿಗೆ ಪ್ರಮೋಷನ್ ಆಗಿ ಇಲ್ಲಿಗೆ ಪ್ರಾಜೆಕ್ಟ್ ಆಫೀಸರ್ ಆಗಿ 1965ಕ್ಕೆ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಅನೇಕ ಥರದ ಸಮಸ್ಯೆಗಳು ಉಂಟಾಗ್ತದೆ ಆರೋಗ್ಯದಲ್ಲಿ. ಹಾಗೆ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿರ್ತಾರೆ, ಮದುವೆಗೆ ಬಂದಂಥವರು. ಅವರ ಮದುವೆಗಳು ಸೆಟ್ಲಾಗಿ ಕ್ಯಾನ್ಸಲ್ ಆಗೋದು ಎಲ್ಲ ಆಗ್ತದೆ. ಇಡೀ ಕುಟುಂಬ ಬಹಳ ಒಂದು ತೊಂದರೆಯಲ್ಲಿ ಒಳಗಾಗುತ್ತೆ. ಎಲ್ಲ ಥರದ ಚಿಕಿತ್ಸೆಗಳನ್ನೆಲ್ಲ ತಗೊಳ್ತಾರೆ, ಆದರೂ ಸಹ ಅವರಿಗೆ ಯಾವುದೇ ಥರ ಪರಿಣಾಮಕಾರಿಯಾಗಿ ಅದು ವಾಸಿಯಾಗಲ್ಲ. ಕೊನೆಗೆ ಅವರ ಆತ್ಮೀಯ ಸ್ನೇಹಿತರೊಬ್ಬರು ಅವರಿಗೆ ಒಂದು ಸೂಚನೆಯನ್ನು ಕೊಡ್ತಾರೆ, ನಿಮ್ಮ ಇಡೀ ಕುಟುಂಬದ ಜಾತಕವನ್ನು ಸರಿಯಾದಂತಹ ಜ್ಯೋತಿಷ್ಕರಿಗೆ ಯಾರಿಗಾದ್ರು ತೋರಿಸಿ ಅಂತ. ಕೊನೆಗೆ ಶೃಂಗೇರಿ ಮಠಕ್ಕೆ ಹೋಗ್ತಾರೆ. ಶೃಂಗೇರಿ ಮಠದಲ್ಲಿ ಆಗಿನ ಆಸ್ಥಾನ ಜ್ಯೋತಿಷ್ಯ ವಿದ್ವಾಂಸರಾದಂತಹ ಶ್ರೀ ಶಂಕರನಾರಾಯಣ ಜೋಯಿಸರು ಅಂತ ಹೇಳಿ ಇರ್ತಾರೆ, ಅವರಿಗೆ ತೋರಿಸ್ತಾರೆ. ಅವರು ಅದನ್ನು ನೋಡಿ ಕೊನೆಗೆ ಹೇಳ್ತಾರೆ, ನಿಮ್ಮ ಊರಿನಲ್ಲಿ ಒಂದು ದೇವಿಗೆ ಸರಿಯಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಇಲ್ಲ, ಬಂಧನದಲ್ಲಿಟ್ಟಿದ್ದೀರಿ, ಆದ್ದರಿಂದ ಊರಿನ ಮುಖ್ಯಸ್ಥರಾದ್ದರಿಂದ ನಿಮಗೆ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಅವರು ಹೇಳ್ತಾರೆ. ಹೌದು, ಆಫೀಸ್ ಪಕ್ಕದಲ್ಲಿ ಹೀಗೊಂದು ಗರ್ಭಗುಡಿಯಲ್ಲಿ ಒಂದು ದ್ವಿಮುಖಿಯಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ, ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ, ನಾನು ಹೋದಾಗಿಂದನೂ ಸಹ ನಮ್ಮ ಇಡೀ ಕುಟುಂಬ ಬಹಳ ತೊಂದರೆಗೆ ಒಳಗಾಗ್ತಾ ಇದೆ, ನೀವೇ ಬಂದು ಅದಕ್ಕೊಂದು ಪರಿಹಾರವನ್ನು ಹೇಳಬೇಕು ಅಂತ ಹೇಳಿ ಅವರನ್ನು ಕೇಳ್ಕೊಳ್ತಾರೆ. ಕೊನೆಗೆ ಅವರು ಬಂದು ನೋಡಿ ಹೇಳ್ತಾರೆ, ಇದಕ್ಕೆ ಪರಿಹಾರವನ್ನು ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ, ಆದ್ದರಿಂದ ನಮ್ಮ ಗುರುಗಳಾದಂತಹ ಶ್ರೀ ಜಗದ್ಗುರುಗಳ ವಿದ್ಯಾಭಿನವ ತೀರ್ಥರ ಹತ್ರ ಅವರನ್ನು ಎಲ್ಲ ಸಮಸ್ಯೆಗಳನ್ನು ಹೇಳ್ತಾರೆ. ಕೊನೆಗೆ ಆ ವಿದ್ಯಾ ಅಭಿನವ ತೀರ್ಥರನ್ನು ಇಲ್ಲಿಗೆ ಕರ್ಕೊಂಬರ್ತಾರೆ. ಆ ಗುರುಗಳು ಅದನ್ನೆಲ್ಲ ನೋಡಿ, ಆ ವಿಗ್ರಹವನ್ನು ನೋಡಿ ಇಲ್ಲಿ ದೇವಸ್ಥಾನವನ್ನು ಕಟ್ಟಿ ಅಂತ ಹೇಳಿ ಅವರನ್ನು ಹೇಳ್ತಾರೆ. ಆ ಪ್ರಕಾರದಲ್ಲಿ ಅವರು ದೇವಸ್ಥಾನವನ್ನು ಕಟ್ಟಿ ಇಲ್ಲಿ ಆ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಅನಂತರ ಅವರ ಕುಟುಂಬದ ಎಲ್ಲ ಸಮಸ್ಯೆಗಳು ಇಲ್ಲಿ ಪರಿಹಾರವಾಗ್ತದೆ. ಆ ಪರಿಹಾರವಾದ ನಂತರ ಹಾಗೆ ಇಲ್ಲಿ ಇಡೀ ಪ್ರಪಂಚದಲ್ಲಿರುವಂತಹ ಏಕೈಕ ದ್ವಿಮುಖಿ ಚಾಮುಂಡೇಶ್ವರಿ ವಿಗ್ರಹ, ಈ ಥರದ ವಿಗ್ರಹ ಮತ್ತೆಲ್ಲೂ ಇಲ್ಲ. ಇಲ್ಲಿ ಈಗಿನ ರಾಜರಾದಂಥ ಯದುವೀರ್ ಮಹಾ ದಂಪತಿಗಳು ಸಹ, ಸಿಂಹಿಕಾ ಯದುವೀರ್ ದಂಪತಿಗಳು ಇಲ್ಲಿ ಬಂದು ತಮ್ಮ ಮದುವೆಯಾದಂತಹ ಹೊಸ್ತರಲ್ಲಿ ಇಲ್ಲಿ ಬಂದು ಶತಚಂಡಿ ಯಾಗದ ಪೂರ್ಣಾಹುತಿಯಲ್ಲಿ ಪಾಲ್ಗೊಂಡು ಅವರಿಗೆ ಸಂತಾನವನ್ನು ಪಡೆದಿರ್ತಾರೆ. ಇದು ಇಲ್ಲಿನ ವಿಶೇಷವಾದಂಥ ಐತಿಹ್ಯ.